ಇವತ್ತಂತೂ ಜಟುಂದು ಗೌಡಂದು ಸ್ಕೂಲಲ್ಲಿ ಫಂಕ್ಷನ್ ಇತ್ತು ರೀ. ಮಾತೃ ಪಿತೃ ಒಂದನೇ ಕಾರ್ಯಕ್ರಮ ಇತ್ತು. ಅದಕ್ಕೆ ಇವತ್ತು ನಾವು ಸ್ಕೂಲಿಗೆ ಬಂದಿದ್ದೆವು. ಟೈಮ್ ಅಂತೂ ಈಗ ಹತ್ತಾಗ್ಯದ್ರಿ. ಇನ್ನು ಈಗ ಸ್ಟಾರ್ಟ್ ಆಗ್ಯದ. ಇನ್ನು ಆದ್ರೆ ಇನ್ನು ಪೂಜೆ ಅದು ಎಲ್ಲ ಮಾಡತ್ತ ಹುಡುಗರೆಲ್ಲ ಹುಡುಗರು. ಇದ್ರಾಗ ನಮ್ಮ ಚೆನ್ನು ಒಬ್ಬಾಕಿ ಬಂದಿದ್ದಿಲ್ಲ ರೀ, ಮನ್ಯಾಗಿದ್ದಳು. ಯಾಕೆಂದ್ರೆ ಚೆನ್ನೊಂದು ಸಾಲಿ ಸುಟ್ಟಿ ಐತ್ರಿ ಇವತ್ತು. ಆಕಿ ಅಂತೂ ಈ ಸಾಲಿಗೆ ಬರಂಗಿಲ್ಲ ರೀ. ಈ ಸಾಲಿಗೆ ಮಠ ಸಾಲಿಗಂತೂ ನಮ್ಮ ಗೌಡು ಜಟ್ಟು ಇಬ್ಬರೇ ಬರ್ತಾರೆ. ಯಾಕಂದ್ರೆ ಒಂದು ಸ್ವಲ್ಪ ಮೊದ್ಲಿಗೆ ನಾವು ಅಲ್ಲೇ ಹಚ್ಚಿದ್ದೇವೆ ಆಕಿಗೆ, ಹಾಗಾಗಿ ಮತ್ತೆ ಎಲ್ಲಿ ಕಿತ್ತದ ಅಂತೇಳಿ ಕೇಸಿಂದ ಆಕಿ ಒಬ್ಬಾಕಿ ಆ ಸಾಲಿಗೆ ಹೋಗ್ತಾಳೆ. ಇವರಿಬ್ಬರು ಅಂತೂ ಮಠ ಸಾಲಿಗೆ ಬರ್ತಾರೆ ರೀ. ಅಂದ್ರೆ ಗೌಡು ಅಂದ್ರೆ ಅಂತ ಅಷ್ಟು ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ಒಂದು ಕರೆ ಹೆಸ್ರಂತೂ ಶಾಂತಕುಮಾರ್ ಅದ. ಅದಕ್ಕೆ ನಾವು ಸುಮ್ಮ ಮನೆಯಲ್ಲಿ ಗೌಡು ಅಂತೇಳಿ ಕರಿತಿದ್ದೆವು. ಆ ಫಂಕ್ಷನ್ ಅಂತೂ ಭಾಳ ಚಂದ ಐತ್ರಿ. ಇವತ್ತು ವಿಡಿಯೋ ಅಂತೂ ಅವರೇ ಮಾಡತ್ತಿದ್ರು. ಯಾಕಂದ್ರೆ ವಿಡಿಯೋ ಆಚೆ ಕಡೆ ಮಾಡ್ಬೇಕಾದ್ರೆ ಕ್ಲಿಯರ್ ಬರ್ಲಾಗಿತ್ತು. ಅದಕ್ಕನ ಅವರು ಹೆಚ್ಚು ಕಡೆ ತೊಗೊಂಡು ವಿಡಿಯೋ ಅವರೇ ಮಾಡತ್ತಿರು. ಅವರು ಫಸ್ಟ್ ವಿಡಿಯೋ ಮಾಡತ್ತಿರೋದು. ಯಾವಾಗ ಭೀ ಅವರು ಜಾಸ್ತಿ ವಿಡಿಯೋ ಪಿಡಿಯೋ ಏನು ಮಾಡಂಗಿಲ್ಲ. ನಮ್ಮ ಗೌಡಂದು ಜಟ್ಟೊಂದು ನಂದು ಮೂರು ಮಂದಿದು ಒಂದು ಫೋಟೋ ತೊಗೊಂಡೇವ್ರಿ.
ಶಿವಾನಂದ್ ಮಡಿವಾಳ ಗೌಡವಾಳ ಇವರು ಕೂಡ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೂ ಕೂಡ ತುಂಬ ಧನ್ಯವಾದ. ಹಲೋ ಹಲೋ, ಇಲ್ಲಿವರೆಗೆ ನಡೆದಂತ ಕಾರ್ಯಕ್ರಮ ಬಹಳ ಒಂದು ಪೂಜ್ಯರ ಉಪಸ್ಥಿತಿಯಲ್ಲಿ ಬಹಳ ವೈಭವದಿಂದ ನಡೆದು ಬಂತು. ಕಾರಣ ಏನ್ ಹೇಳ್ಬೇಕಂದ್ರೆ, ಹಲೋ.
ಹಾಂ, ಬರ್ತಾನಿಂದ್ರ ಕಸ ಬರ್ತಿತ್ತಂದ್ರ. ನಮಸ್ಕಾರ ಎಲ್ಲರಿಗೂ. ನಾನು ಈಗ ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ. ಇಷ್ಟೋ ತನಕ ನಿನ್ನೆ ಲಾಗ ಕಂಟಿನ್ಯೂ ಮಾಡ್ದೆ. ಇನ್ನು ಈಗ ಫಂಕ್ಷನ್ ಮುಗಿಸ್ಕೊಂಡು ಬಂದೇವ್ರಿ ಸ್ಕೂಲಿಂದ. ಅವರು ಇನ್ನು ಈಗ ಹೊಲಕ್ಕೆ ಹೋದವ್ರಿ. ನಾನು ಹೋಗ್ಬೇಕಂದಿದ್ದೆ, ಈಗ ಹೊತ್ತೆ ಆಗ್ಯದ ಅಂತ ಹೇಳ್ಕೇಸಿಂದ ಹೋಲಿಲ್ಲ. ಟೈಮ್ ಅಂತೂ ಸಾಲಾಗ ಫಂಕ್ಷನ್ ಮುಗಿಬೇಕು ಮುಗಿಬೇಕಾದ್ರೆ ಅಡಿಚಾಗಿತ್ತು ರೀ. ಮನೆಗೆ ಬರ್ಲಿಕ್ಕಂತೂ ಟೈಮ್ ಮೂರಾಗಿತ್ತು. ಅದಕ್ಕೆ ಹೋಗೋದ್ರಾಗ ಹೊತ್ತೆ ಹೋತು ಅಂತ ಹೇಳ್ಕೇಸಿಂದ ನಾ ಹೋಗ್ಲಿಲ್ಲ. ಜಟ್ಟು ಗೌಡು ಅಂತೂ ಹೋಮ್ವರ್ಕ್ ಮಾಡ ಮಾಡ.
ಐವತ್ತು, ಐವತ್ತೆರಡು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆರಡು, ಐವತ್ನಾಲ್ಕು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು.
ಎಂದ ಎಂದ ತೊಂಬತ್ತು ತೊಂಬತ್ತೊಂಬತ್ತು ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡು ತೊಂಬತ್ಮೂರು ತೊಂಬತ್ನಾಲ್ಕು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತನ ಸಂಬಳತ್ವ
ನಿನಗೆ ಶಂಬರ್ ಅಲಕ್ ಬಿ ಬರ್ಲೇನು?
ತೊಂಬತ್ತೊಂಬತ್ತಾಗನ ನೂರ ಒಂದು ನೂರ ಎರಡು ನೂರ ಮೂರು ನೂರ ನಾಲ್ಕು ನೂರ ಐದು ನೂರ ಆರು ನೂರ ಏಳು ನೂರ ಎಂಟು ನೂರ ಒಂಬತ್ತು ನೂರ ಹತ್ತು ನೂರ ಹನ್ನೆರಡು ನೂರ ಹದಿಮೂರು.
ಹ್ಞೂ ಜಟ್ಟೊಂದು ಅಕ್ಷರ ಭಾಳ ದುಂಡ ಇಲ್ಲ, ಪಟ್ನೆ ಕಾಣ್ತಾವ ಓದೋರಿಗೆ.
ಗಿರಿ ಕೆಳ ಸಾಸಿವೆ ಕೆಳಗೆ ಗಿಡದಾಗ ಬರ್ಬೇಕು ಜಗತ್ತ ಗಿಡದಾಗ ಬರ್ಬೇಕು.
ಹಾಂ, ಅದು ಹೋಮ್ವರ್ಕ ಓದು.
ಮುಚ್ಚಿಲ್ಲಿ. ಓದಿಲ್ಲ ಅವಿ.
ನೀರು ಬಂದವ್ರಿಗೆ ಒಮ್ಮೆಗೆ
ಯಾವ ಓದಿಲ್ಲ ಯಾವ ಮಮ್ಮಿ ಓದಿಲ್ಲ.
ತುಂಬಬೇಕು. ವಾ, ಈಗ ಕೆಲಸ ಏನದ ಓದು ಅನ್ಕತಕ.
ಏನೂ ಇಲ್ಲ.
ಮ ಏನಿಲ್ಲ ಅಂದ್ರೆ ಈಗ ದಂಧೆ ಏನದ, ನೌಕ್ರಿಗೆ ಹೋಗ್ತೇನೆ ಓದು.
ಹ್ಮ್ ತಮ್ಮ ಹೋದ.
ಹ್ಞೂ
ತಮ್ಮ ಹೋದ.
ಹ್ಞೂ ಮಾಮ ಹೋದವ್ರಿ. ರೊಟ್ಟಿ ಮಾಡಿ ಒಂದಿಷ್ಟು ಉದುರು ಪಲ್ಯ ಮಾಡಿದ್ರಿ, ಅದ್ರ ಇನ್ನ ಸಾರು. ಹ್ಞೂ ಅನ್ನದ ಕೂಡ ಒಂದಿಷ್ಟು ಸಾರು ಮಾಡತ್ತೀನಿ ರೀ ನಾ. ಅನ್ನ ಅಂತೂ ಮಾಡಿಟ್ಟಿನಿ ರೀ, ಇನ್ನು ಬಟ್ಟೆ ಒಗಿಬೇಕು. ಕುರಿ ಬಿಟ್ಟು ಬಾ.
ಹ್ಞೂ ಸಾಲಿಗಂತೂ ಹೋದ್ರಿ ಗೌಡು ಜಟ್ಟು ಚೆನ್ನು ಅಂತೂ ಮುಂದೆ ಹೋಗಿದಳು. ಆದ್ರೆ ನಾವು ಇನ್ನೂ ಹೊಲಕ್ಕೆ ಹೋಗ್ಬೇಕು. ಅಡಿಗೆಂತೂ ಎಲ್ಲ ಆಗ್ಯದ್ರಿ. ಈಗ ಇನ್ನೇನು ಬುತ್ತಿ ಕಟ್ಕೊಂಡು ಹೋಗ್ಬೇಕು ಒಂದಿಷ್ಟು ಬಟ್ಟೆ ಒಗೆದು. ಸಾರಂತೂ ಕುದಿಲಾಗತ್ತದ್ರಿ, ಅನ್ನನೂ ಮಾಡಿಟ್ಟಿನಿ. ಅವರು ಬಂದಾರಿ ಹೊಲಕ್ಕೆ ಹೋಗಿ ಸ್ವಲ್ಪ ಅಲ್ಲಿ ನಿಂತಾರೆ. ಕಟ್ಟಿಟ್ಟಿನ್ರಿ, ಈಗ ಹೋಗ್ಬೇಕು ಹೊಲಕ್ಕೆ. ಹೋಗಿ ಶೇಂಗಾ ಕೆಣಿ ಹೊಡ್ಯದಾರ ಇವತ್ತು.
ಇಲ್ಲಿ ಪೂರಾ ಬದಿ ತೆಗಿಯು. ಇದು ಆಯ್ತು ತೋರ.
ಹೊಲಕ್ಕೆ ಹೊಂಟಿದೇವ್ರಿ ಈಗ.
ಎತ್ತಿನ ಗಾಡಿ ನೋಡತ್ತೆ.
ಸಣ್ಣ ಚಕಡಿ ಅವು.
ಸುಮ್ಮನೆ ಬರ್ತೀವಿ.
ಜಲ್ದಿ ನೋಡ್ರಪ್ಪ ಹೋಗಿ. ನೋಡಿ, ನೀರು ಹೆಂಗೆ ಹರ್ಲಿರ್ತದ ರೋಡ್.